ಅನಂತ ಪದ್ಮನಾಭ ಸ್ವಾಮಿ ಶ್ರೀ ಮಹಾವಿಷ್ಣುವಿನ ಒಂದು ದಿವ್ಯ ರೂಪ. ಇವರ ಮಹತ್ವವನ್ನು ಪುರಾಣಗಳಲ್ಲಿ ತುಂಬ ವಿಶಾಲವಾಗಿ ವರ್ಣಿಸಲಾಗಿದೆ. ಅನಂತ ಎಂದರೆ ಅಂತ್ಯವಿಲ್ಲದವರು, ಅಂದರೆ ಶಾಶ್ವತ. ಪದ್ಮನಾಭ ಎಂದರೆ ವಿಷ್ಣುವಿನ ನಾಭಿಯಿಂದ ಹೊರಬಂದ ಕಮಲ. ಕಮಲದ ಮೇಲೆ ಬ್ರಹ್ಮದೇವರು ಜನಿಸಿದರು. ಆದ್ದರಿಂದ ಇವರಿಗೆ ಪದ್ಮನಾಭ ಎಂಬ ಹೆಸರು ಬಂದಿದೆ. ಅನಂತ ಪದ್ಮನಾಭ ಬ್ರಹ್ಮಾಂಡದ ಸೃಷ್ಟಿ ಅಂದರೆ ಬ್ರಹ್ಮ, ಸ್ಥಿತಿ ಅಂದರೆ ವಿಷ್ಣು, ಲಯ ಅಂದರೆ ಶಿವ. ಎಲ್ಲದರ ಮೂಲರೂಪ ಈ ಅನಂತ ಪದ್ಮನಾಭ ಸ್ವಾಮಿ. ವಿಷ್ಣುವು ಆದಿಶೇಷನ ಅಂದರೆ ಅನಂತ ಶೇಷನಾಗನ ಮೇಲೆ ಶಯನಿಸುತ್ತಾನೆ. ಆದ್ದರಿಂದ ಈ ರೂಪವನ್ನು ಅನಂತ ಪದ್ಮನಾಭ ಎಂದು ಕರೆಯುತ್ತಾರೆ. ನಮಸ್ತೆ ಪ್ರಿಯ ಸ್ನೇಹಿತರೆ, ಹಿಂದೂ ಹಬ್ಬದ 16 ಪರ್ವ ದಿನಗಳಲ್ಲಿ ಒಂದಾದ ಅನಂತನ ಚತುರ್ದಶಿ ಆಚರಣೆ ರೀತಿ ವಿಶಿಷ್ಟ, ಇದರ ಹಿನ್ನೆಲೆ ಆಚರಣೆ ಬಗ್ಗೆ ಕಿರು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ಇದರ ವ್ರತದ ಒಂದು ಕಥೆಯನ್ನು ಕೇಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ 14ನೇ ದಿನ ಬರುವ ಹಬ್ಬವೇ ಅನಂತ ಚತುರ್ದಶಿ. ವಿಷ್ಣು ದೇವರು 1000 ಎಡೆಯ ಅನಂತ ಶೇಷನ ಮೇಲೆ ಶಯನಿಸುತ್ತಾರೆ ಎಂಬ ನಂಬಿಕೆ ಇದೆ. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ, ಅದರಲ್ಲೂ ವಿಶೇಷವಾಗಿ ಸಂಪತ್ತು ಹಾಗೂ ಸಂತಾನ ಪ್ರಾಪ್ತಿಗೆ ಕೈಗೊಳ್ಳುವ ವ್ರತ ಅನಂತನ ವ್ರತವಾಗಿದೆ. ಹಾಗಾಗಿ ಇದನ್ನು ಅನಂತ ಪದ್ಮನಾಭ ವ್ರತವೆಂದು ಕರೆಯುತ್ತಾರೆ. ಈ ವ್ರತವನ್ನು ಮಾಡಲು ಇಚ್ಛಿಸುವವರು 14 ವರ್ಷಗಳವರೆಗೆ ಕಡ್ಡಾಯವಾಗಿ ಈ ವ್ರತವನ್ನು ಆಚರಿಸಬೇಕೆಂಬ ನಿಯಮವಿದೆ. ಅನಂತ ಚತುರ್ದಶಿ ವ್ರತಾಚರಣೆ ವಿಧಾನವನ್ನು ತಿಳಿಯೋಣ ಬನ್ನಿ. ಮುಂಜಾನೆಯೇ ಮನೆಯ ಯಜಮಾನ ಮತ್ತು ಅವನ ಪತ್ನಿ ಎದ್ದು ಶುಭ ಮುಹೂರ್ತದಲ್ಲಿ ಮನೆಯ ಪಕ್ಕದಲ್ಲಿರುವ ನೀರಿನ ಮೂಲದಿಂದ ನೀರನ್ನು ತರಬೇಕು. ಇದಕ್ಕೆ ಯಮುನೆ ನೀರು ಎಂದು ಕರೆಯುತ್ತಾರೆ. ಇದನ್ನು ಕಳಶದಲ್ಲಿ ಹಾಕಬೇಕು. ನಂತರ ಅದರ ಮೇಲೆ ದರ್ಬೆ ಹುಲ್ಲಿನಿಂದ ರಚಿಸಿದ ಹಾವಿನ ಎಡೆಯನ್ನು ಇಡುತ್ತಾರೆ. ಮುಂದೆ ಸಾಲಿಗ್ರಾಮವನ್ನು ಇಟ್ಟು ಪೂಜಿಸುತ್ತಾರೆ. ಈ ಒಂದು ವ್ರತದಲ್ಲಿ 2 ಕಳಶವಿರುವುದೇ ವಿಶೇಷ. ಒಂದು ಕಳಶ ಅನಂತ ದೇವರು ಮತ್ತು ಇನ್ನೊಂದು ಯಮುನಾದೇವಿ ಕಳಶ.
ವ್ರತ ಕೈಗೊಳ್ಳುವ ಯಜಮಾನ ಅವನ ಬಲಗೈ ತೋಳಿಗೆ ಕುಂಕುಮ ಲೇಪಿತ 14 ಗಂಟು ಕಟ್ಟಿದ ಹಳದಿ ಬಣ್ಣದ ದಾರ ಹಾಗೂ ಆತನ ಪತ್ನಿ ಎಡಗೈ ತೋಳಿಗೆ ಅಥವಾ ಕುತ್ತಿಗೆಗೆ ದಾರ ಕಟ್ಟಿಕೊಳ್ಳುವ ಶಾಸ್ತ್ರವಿದೆ. ಇದಕ್ಕೆ ಅನಂತನ ದಾರ ಎಂದು ಕರೆಯುತ್ತಾರೆ. ವ್ರತ ಕೈಗೊಳ್ಳುವವರು ಬೆಳಿಗ್ಗೆ ಹಾಗೂ ಮಧ್ಯಾಹ್ನ ಉಪವಾಸವಿದ್ದು ರಾತ್ರಿ ದೇವರ ಪ್ರಸಾದವೆಂದು ಭೋಜನವನ್ನು ಸೇವಿಸುತ್ತಾರೆ. ಅನಂತ ಪದ್ಮನಾಭ ವ್ರತಕ್ಕೆ 14 ಬಗೆಯ ಭಕ್ಷ್ಯಗಳನ್ನು ತಯಾರಿಸುವ ಪದ್ಧತಿ ಇದೆ. ಅನ್ನ, ಕಡುಬು, ಮೋದಕ, ಚಕ್ಕುಲಿ, ಹಾಲು, ಬೆಲ್ಲ ಇತ್ಯಾದಿಗಳನ್ನು ದೇವರ ಮುಂದಿಟ್ಟು ನೈವೇದ್ಯವೆಂದು ಅದನ್ನು ದೇವರಿಗೆ ಅರ್ಪಿಸುತ್ತಾರೆ. ಪೂಜೆ ಅನಂತ ಪದ್ಮನಾಭನ ಕತೆ ಮುಗಿದು ಮಂಗಳಾರತಿ ನಡೆಯುತ್ತದೆ. ಆಗ ಮನೆಯವರು ಬಂಧುಗಳೆಲ್ಲ ಒಟ್ಟು ಸೇರಿ ಪ್ರಾರ್ಥನೆ ಮಾಡಿ ನಂತರ ಇಷ್ಟಾರ್ಥ ಸಿದ್ಧಿಗಾಗಿ ತನ್ನ ಸಂಕಲ್ಪವನ್ನು ಮಾಡಿಕೊಳ್ಳುತ್ತಾರೆ. ಮನೆಯವರೆಲ್ಲರೂ ಆ ದಿನ ರಾತ್ರಿಯಿಡೀ ಜಾಗರಣೆ ಕುಳಿತು ದೇವರ ಸ್ಮರಣೆ ಸ್ತುತಿಯಲ್ಲಿ ನಿರತರಾಗಿರಬೇಕೆಂಬ ನಿಯಮವಿದೆ. ಮಾರನೇ ದಿನ ಪೂಜೆಯ ನೀರನ್ನು ಮತ್ತೆ ಬಾವಿ ಅಥವಾ ನೀರಿನ ಮೂಲ ಎಲ್ಲಿಂದ ತಂದಿರುತ್ತಾರೋ ಅಲ್ಲಿಗೆ ತೆಗೆದುಕೊಂಡು ಹೋಗಿ ವಿಸರ್ಜಿಸುತ್ತಾರೆ ಅಥವಾ ತುಳಸಿ ಕಟ್ಟೆಗೂ ಹಾಕಬಹುದು. ಮನೆಯ ಹತ್ತಿರ ದೇವಸ್ಥಾನವಿದ್ದರೆ ಕಳಶವನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅದನ್ನು ಕಣ್ಮನಗಳಿಂದ ನೋಡಿದರೆ ನಮ್ಮ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಸುತ್ತವೆ ಎಂಬ ನಂಬಿಕೆಯಿದೆ. ಈ ಒಂದು ವ್ರತವು ಅನೇಕರ ಮನೆಯಲ್ಲಿ ಇರುವುದಿಲ್ಲ. ಇದನ್ನು ತುಂಬ ಮಡಿ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಮನೆಯಲ್ಲಿ ಹಿರಿಯರು ವ್ರತವನ್ನು ಮಾಡುವ ಪದ್ಧತಿ ನಡೆಸಿಕೊಂಡು ಬಂದಿದ್ದರೆ ಮುಂದಿನವರು ಅದನ್ನು ಆಚರಿಸುತ್ತಾ ಮುನ್ನಡೆಸಬೇಕು. ಈ ಒಂದು ವ್ರತದ ಪದ್ಧತಿ ಇಲ್ಲದವರು ವ್ರತ ಮಾಡುವವರ ಮನೆಯಲ್ಲಿ ಅಥವಾ ದೇವಸ್ಥಾನ, ಮಠ, ಮಂದಿರಗಳಲ್ಲಿ ಪೂಜೆ ಮಾಡಿದ ಅನಂತ ದೇವರ ದಿವ್ಯ ದರ್ಶನ ಪಡೆದರೂ ಅನಂತ ಫಲ ಸಿಗುವುದಂತೆ. ಪೂಜೆಯೆಲ್ಲ ಮುಗಿದ ಬಳಿಕ ಅನಂತ ಪದ್ಮನಾಭನ ವ್ರತಕಥೆಯನ್ನು ಕೇಳಬೇಕು. ಈ ಒಂದು ಪದ್ಮನಾಭನ ವ್ರತಕಥೆಯನ್ನು ಈಗ ಕೇಳೋಣ ಬನ್ನಿ. ಕೃತಯುಗದಲ್ಲಿ ಸುಮಂತ ಎಂಬ ಬ್ರಾಹ್ಮಣನಿಗೆ ದೀಕ್ಷಾ ಎಂಬ ಮಡದಿ ಮತ್ತು ಸುಶೀಲ ಎಂಬ ಮಗಳಿದ್ದಳು. ಕೆಲ ಕಾಲದಲ್ಲಿ ಅನಾರೋಗ್ಯದ ಕಾರಣ ಪತ್ನಿ ದೀಕ್ಷಾ ವಿಧಿವಶವಾದಾಗ ಸುಮಂತ ಕರ್ಕಶ ಎಂಬುವಳನ್ನು ಮದುವೆಯಾಗುತ್ತಾನೆ. ಯಥಾಪ್ರಕಾರ ಮಲತಾಯಿ ಧೋರಣೆಯಿಂದ ತನ್ನ ಹೆಸರಿಗೆ ಅನ್ವರ್ಥದಂತೆ ಕರ್ಕಶ ತನ್ನ ಮಲಮಗಳಾದ ಸುಶೀಲೆಯನ್ನು ಪ್ರೀತಿಯಿಂದ ಕಾಣದೆ ಅನೇಕ ಹಿಂಸೆ ಕೊಡುತ್ತಿರುತ್ತಾಳೆ. ತನ್ನ ಎರಡನೇ ಹೆಂಡತಿಯು ಮಗಳಿಗೆ ಕೊಡುವ ಕಾಟವನ್ನು ನೋಡಲಾರದೆ ಮಗಳನ್ನು ಕೌಂಡಿನ್ಯ ಎಂಬುವನಿಗೆ ಸುಮಂತ ಮದುವೆ ಮಾಡಿಕೊಡುತ್ತಾನೆ. ಆಕೆಯ ಗಂಡನ ಮನೆಗೆ ಕಳುಹಿಸಿಕೊಡುತ್ತಾನೆ.
ಸುಶೀಲೆ ತವರು ಮನೆಯಿಂದ ಗಂಡನ ಮನೆಗೆ ಹೋಗುತ್ತಿದ್ದ ದಾರಿಯಲ್ಲಿ ಯಮುನಾ ನದಿ ತಟದಲ್ಲಿ ಕೆಲ ಮುತ್ತೈದೆಯರು ಪೂಜೆ ಮಾಡುತ್ತಿದ್ದನ್ನು ಕಂಡಳು. ಆ ವ್ರತ ಪೂಜೆಯ ವಿವರಗಳು ಮತ್ತು ಫಲಗಳಿಂದ ಸುಶೀಲೆ ಪ್ರೇರೇಪಿತಳಾಗಿ ತನಗೆ ಮಕ್ಕಳಾಗಲು ಮತ್ತು ತನ್ನ ಗಂಡನ ವೃತ್ತಿಯಲ್ಲಿ ಯಶಸ್ಸು ಕಾಣುವಂತಾಗಲು ಅನಂತ ವ್ರತವನ್ನು ಮಾಡಬೇಕೆಂದು ನಿರ್ಧರಿಸಿದಳು. ಹಾಗೆ ವ್ರತಾಚರಣೆಯಲ್ಲಿ ತೊಡಗುತ್ತಾಳೆ. ಆಕೆಯ ವ್ರತದಿಂದ ಸಂತೃಪ್ತನಾದ ಪದ್ಮನಾಭ ಆ ದಂಪತಿಗಳಿಗೆ ಅವರ ಸಂಪತ್ತು ವೃದ್ಧಿಯಾಗಿ ಅವರ ಸಕಲ ಇಷ್ಟಾರ್ಥಗಳು ನೆರವೇರಲೆಂದು ಆಶೀರ್ವದಿಸುತ್ತಾನೆ. ಆದರೆ ಆಕೆಯ ಗಂಡನಾದ ಕೌಂಡಿನ್ಯನಿಗೆ ನಂಬಿಕೆ ಬರದೆ ವ್ರತದ ಅಂಗವಾಗಿ ತನ್ನ ಮಡದಿ ಆತನ ತೋಳಿಗೆ ಕಟ್ಟಿದ್ದ ದಾರವನ್ನು ಕಿತ್ತು ಬೆಂಕಿಗೆ ಎಸೆಯುತ್ತಾನೆ. ಆ ಘಟನೆ ನಂತರ ಅವರ ಸಂಪತ್ತು ನಿಧಾನವಾಗಿ ನಶಿಸುತ್ತಾ ಹೋಗಿ ಕ್ರಮೇಣ ಅವರು ಕಡು ಬಡವರಾಗುತ್ತಾರೆ. ಈ ಒಂದು ತಪ್ಪಿನಿಂದ ಅವರು ನಾನಾ ರೀತಿಯ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ನಂತರ ಕೌಂಡಿನ್ಯನಿಗೆ ತನ್ನ ತಪ್ಪಿನ ಅರಿವಾಗಿ ವಿಷ್ಣುವನ್ನು ಕುರಿತು ಅಖಂಡ ತಪಸ್ಸನ್ನು ಮಾಡುತ್ತಾನೆ. ಇದರಿಂದ ಪ್ರಸನ್ನನಾದ ಮಹಾವಿಷ್ಣುವು ಕೌಂಡಿನ್ಯನಿಗೆ ದರ್ಶನವನ್ನು ಕೊಡುತ್ತಾನೆ. ನಂತರ 14 ವರ್ಷಗಳ ಕಾಲ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಿದರೆ ಕಳೆದುಕೊಂಡ ಸುಖ ಸಂಪತ್ತು ಪುನಃ ಗಳಿಸುವುದಾಗಿ ವರವನ್ನು ನೀಡುತ್ತಾನೆ. ಅದರಂತೆಯೇ ದಂಪತಿಗಳು ಶ್ರದ್ಧಾ ಭಕ್ತಿಯಿಂದ ಮುಂದಿನ 14 ವರ್ಷ ಕಾಲ ಪ್ರತಿ ವರ್ಷ ಅನಂತ ಪದ್ಮನಾಭ ವ್ರತ ಮಾಡಿ ಕಳೆದುಕೊಂಡಿದ್ದ ಎಲ್ಲ ಸಿರಿ ಸಂಪತ್ತುಗಳನ್ನು ಮರಳಿ ಪಡೆಯುತ್ತಾರೆ. ಹೀಗೆ ಅನಂತ ಪದ್ಮನಾಭ ವ್ರತ ಆಚರಣೆಗೆ ಬಂದಿತು ಎಂಬ ಪ್ರತೀತಿ ಇದೆ. ಅದೇ ರೀತಿ ದ್ವಾಪರ ಯುಗದಲ್ಲಿ ಪಾಂಡವರು ಕೌರವರೊಂದಿಗೆ ಮೋಸದ ಜೂಜಿನಲ್ಲಿ ಸೋತು 14 ವರ್ಷಗಳ ಕಾಲ ವನವಾಸವನ್ನು ಮತ್ತು 1 ವರ್ಷ ಅಜ್ಞಾತವಾಸವನ್ನು ಅನುಭವಿಸಬೇಕಾಗುತ್ತದೆ. ಈ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಪಾಂಡವರ ಕೈಯಿಂದ ಶ್ರೀ ಅನಂತ ವ್ರತವನ್ನು ಆಚರಿಸಿದ ಫಲವಾಗಿ ಅವರಿಗೆ ಮರಳಿ ರಾಜ್ಯ ಭಾಗ್ಯ ದೊರೆಯಿತು ಎಂದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಈ ಒಂದು ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ಅನಂತ ಪುಣ್ಯ, ಐಶ್ವರ್ಯ, ಶಾಂತಿ ದೊರೆಯುತ್ತದೆ. ಸಂಕಟಗಳು, ಪಾಪಗಳು ನಿವಾರಣೆಯಾಗುತ್ತವೆ. ಹಾಗೆ ಕಳೆದುಕೊಂಡ ಸಂಪತ್ತು ಮತ್ತೆ ಮರಳಿ ಬರುತ್ತದೆ ಎಂಬ ನಂಬಿಕೆ ಇದೆ.
ಈ ಪಾವನ ಅನಂತ ಚತುರ್ಥಿ ವ್ರತ ಕಥೆಯನ್ನು ಕೇಳಿದ ನಿಮಗೆ ವಿಷ್ಣುವಿನ ಕೃಪೆಯಿಂದ ಐಶ್ವರ್ಯ, ಶಾಂತಿ, ಸುಖ ದೊರೆಯಲಿ, ಹಾಗೆ ಅನಂತ ಫಲ ದೊರಕಲಿ ಎಂದು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.